ನಮಸ್ಕಾರ ಫ್ರೆಂಡ್ಸ್, ನಾನು ಶೋಭಾ ಮಾತಾಡ್ತಾ ಇದ್ದೀನಿ, my YouTube channel. ಇವತ್ತು ಬೆಳಗ್ಗೆನೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ದಿನ ಶುಕ್ರವಾರ ಆಗಿರೋದ್ರಿಂದ ಬೇಗನೆ ಎದ್ದು ಕೆಲಸಗಳೆಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಬೆಳಗ್ಗೆನೇ ತಿಂಡಿ ಎಲ್ಲ ರೆಡಿ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಇವಾಗ ರೆಡಿ ಆಗ್ತಾಯಿದೆ. ಸೊ ಇವಾಗ ನಿಂಬೆಹಣ್ಣಿನ ದೀಪ ಹಚ್ಬೇಕಂತ ಹೇಳಿ ತುಂಬಾ ಇಷ್ಟ ಆಗಿತ್ತು. ಕಾರ್ತಿಕ ಮಾಸದಲ್ಲಿ ಹಚ್ಬೇಕಾಗಿತ್ತು, ಬಟ್ ಆವಾಗ ಟೈಮ್ ಇರಲಿಲ್ಲ ನನಗೆ. ಹಾಗಾಗಿ ಮಗು ಇರೋದ್ರಿಂದ ನನಗೆ ಅಡ್ಜಸ್ಟ್ ಆಗಲಿಲ್ಲ. ಸೊ ನನ್ನ ಚಾನಲ್ ಕೂಡ ಮಾನಿಟೈಸೇಷನ್ ಆನ್ ಆಯಿತು, ಅದಕ್ಕಾಗಿ ಸೊ ದೇವ್ರ ಮೇಲೆ ನಂಬಿಕೆ ಇಟ್ಟಿದ್ದೆ, ಹಾಗಾಗಿ ಅದು ಒಳ್ಳೆಯದಾಯಿತು ಅನ್ನೋದಕ್ಕೋಸ್ಕರ ನಾನು ದೇವ್ರ ನಿಂಬೆ ದೇವರಿಗೆ ನಿಂಬೆಹಣ್ಣಿನ ದೀಪನ ಹಚ್ಚೋದಕ್ಕೆ ಅಂತೇಳಿ ಈಗ ರೆಡಿ ಮಾಡ್ಕೊತಾ ಇದ್ದೀನಿ. ಐದು ನಿಂಬೆಹಣ್ಣು ತಕ್ಕೊಂಡಿದ್ದೀನಿ. ಅದು ಈ ರೀತಿ ನೀ ರಸ ಎಲ್ಲ ತೆಗೆದ್ಬಿಟ್ಟು ಸೊ ಒಂದು ಬೌಲಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ಅದನ್ನು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಒಳಗಡೆ ಇದೆಲ್ಲ ತೆಗೆದು ಈಚೆ ಮಾಡಬೇಕಾಗುತ್ತೆ. ಅದು ಮಾಡಿಬಿಟ್ಟು ಅದೆಲ್ಲ ಚೆನ್ನಾಗಿ ಒರೆಸ್ಕೊಂಬಿಟ್ಟು ನೀಟಾಗಿ ಬತ್ತಿ ಹಾಕೋಬೇಕು. ನಾನು ಎಷ್ಟನ್ನು ಮಾತ್ರ ಮನೇಲಿ ರೆಡಿ ಮಾಡ್ಕೊಂಡು ಹೋಗ್ತೀನಿ, ಮತ್ತು ದೇವಸ್ಥಾನ ಹತ್ರ ಹೋಗ್ಬಿಟ್ಟು ಅಲ್ಲಿ ಕೂಡ ರೆಡಿ ಮಾಡ್ತೀನಿ. ಸೊ ಇವಾಗ ಹೊರಟಿದ್ದೀವಿ ನಮ್ಮ ಹಸ್ಬೆಂಡು ನಾವು, ಮತ್ತು ನಮ್ಮ ಪಾಪು ಇದ್ದಾನೆ, ಅವನ ಜೊತೆ ಹೋಗ್ತಾ ಇರೋದು. ಇನ್ನು ಇಬ್ಬರು ಮಕ್ಕಳು ಸ್ಕೂಲ್ಗೆ ಹೋಗಿದ್ದಾರೆ, ಹಾಗಾಗಿ ನಾವು ಮೂರು ಜನ ಹೋಗ್ತಾಯಿದ್ದೀವಿ. ಪಾಪು ನಡ್ಕೊಂಡು ಹೋಗ್ತೀನಿ ಅಂತ ಇದ್ದ. ಸೊ ಹಾಗೇ ನಮ್ಮ ಮನೆಯವರು ಕೈಲಿ ಹಿಡ್ಕೊಂಡು ಹೀಗೆ ಬಂದರು. ಸೊ ಇನ್ನು ಗಾಡೀಲೇ ಹೋಗ್ಬಿಟ್ಟು ಮುಗಿಸ್ಕೊತಾ ಇದ್ದೀವಿ ಪೂಜೆನ. ಹತ್ತು ಗಂಟೆ ಆಗಿತ್ತು, ಮೋಡ ಸ್ವಲ್ಪ ಮಳೆ ಬರೋ ಥರ ಆಗಿತ್ತು. ಸೊ ಬೇಗ ಹೋಗ್ಬಿಟ್ಟೆ ಬರೋಣ ಅಂತ ಹೇಳಿ ಇವಾಗ ಹೊರಟಿದ್ದೀವಿ. ಸೊ ಇಲ್ಲಿ ಫ್ರೈಡೇ ಜನ ಜಾಸ್ತಿನೇ ಇರ್ತಾರೆ. ಕಾರ್ತಿಕ ಮಾಸ ಅಂದರೆ ಇನ್ನೂ ಜಾಸ್ತಿ ಇರ್ತಾಯಿದ್ರು, ಇವಾಗ ಸ್ವಲ್ಪ ಕಡಿಮೆ ಆಗಿದ್ದಾರೆ. ಏಕೆಂದರೆ ಈ ದೇವಸ್ಥಾನದಲ್ಲಿ ತುಂಬ ರಶ್ ಇರುತ್ತೆ ಯಾವತ್ತೂ. ಹೆಣ್ಣು ದೇವರಲ್ವ, ಆದ್ದರಿಂದ ಹರಕೆಗಳನ್ನು ಜಾಸ್ತಿ ಮಾಡ್ಕೊಂಡಿರ್ತಾರೆ, ಅದು ನೆರವೇರಿದೆ ಕೂಡ. ಹಾಗಾಗಿ ಆ ದೇವ್ರಿಗೆ ಹರಕೆ ಮಾಡ್ಕೊಂಡಿರೋದ್ರಿಂದ ಎಲ್ಲ ಹೆಣ್ಮಕ್ಳು ಬಂದು ಈ ರೀತಿ ಪೂಜೆ ಮಾಡ್ತಾಯಿರ್ತಾರೆ. ನಾನು ಕೂಡ ಇವಾಗ ಮನೇಲಿ ಇದೆ ರೆಡಿ ಮಾಡ್ಕೊಂಡೋಗಿದ್ದೆ. ಸ್ವಲ್ಪ ಹೂವು ಇಟ್ಟು ಬತ್ತಿ ಹಾಕೋದಷ್ಟೇ ಇತ್ತು, ಅದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಮನೆಯಿಂದ ಪ್ಲೇಟ್ ತೊಗೊಂಡೋಗಿದ್ದೆ, ಬಟ್ ಅದು ಪೂಜೆಗೆ ಅಂತ ಇಟ್ಬಿಟ್ಟು ಇನ್ನೊಂದು ಪ್ಲೇಟ್ ತೊಗೊಂಡಿದ್ದೀನಿ, ಆ ಪ್ಲೇಟಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಈ ರೀತಿ ರೆಡಿ ಮಾಡ್ಕೊತಾರೆ ನೋಡಿ, ಪಕ್ಕದಲ್ಲೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಸೊ ಒಳಗಡೆ ಎಲ್ಲನೂ ರೆಡಿ ಮಾಡ್ಬೋದಿತ್ತು, ಬಟ್ ನಾನು ಈಚೆ ಕಡೆ ಚೆನ್ನಾಗಿದೆ ಅಂತೇಳಿ ಇಲ್ಲೇ ಕೂತ್ಕೊಂಡು ಬೇಗನೆ ರೆಡಿ ಮಾಡ್ಬೋದು ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಈ ದೇವ್ರ ಮೇಲೆ ನಂಬಿಕೆನ ಚೆನ್ನಾಗಿ ಇಟ್ಟಿದ್ದೆ. ಯಾಕಂದರೆ ನಾನು ಬಂದು ಐದು ವರ್ಷ ಈ ಏರಿಯಾದಲ್ಲಿ ಯಾವ ದೇವರಲ್ಲೂ ಅಷ್ಟು ನಂಬಿಕೆ ಇಟ್ಟಿರಲಿಲ್ಲ. ಮಾರಮ್ಮ ದೇವಿ ಅಂತೇಳಿ ಈ ದೇವರಲ್ಲಿ ಎಲ್ಲ ಹರಕೆಗಳು ನೆರವೇರುತ್ತೆ ಅಂತ ಹೇಳ್ತಿದ್ರು. ಸೊ ಹಾಗಾಗಿ ನೋಡೋಣ ಅಂತ ಹೇಳಿ ಒಂದೆರಡು ಸ ಇದು ಎರಡನೇ ಸರಿ ನಾನು ನಂಬಿಕೆ ಇಟ್ಟಿದ್ದೀನಿ. ಫಸ್ಟ್ನೇದು ನನ್ನ ಮಗು ಕೂಡ ಗಂಡು ಪಾಪು ಆಗಲಿ ಅಂತ ಹರಕೆ ಬೇಡ್ಕೊಂಡಿದ್ದೆ, ಅದು ಕೂಡ ಆಯಿತು. ಸೆಕೆಂಡ್ನೇದು ನನ್ನ ಚಾನಲ್ ಮಾನಿಟೈಸೇಷನ್ ಆನ್ ಆಗಲಿ ಅಂತನ ಅಂದ್ಕೊಂಡಿದ್ದೆ ಮನಸ್ಸಲ್ಲಿ ಆಗಲಿ ಅಂತೇಳಿ. ಸೊ ಅದು ಕೂಡ ಆಯಿತು, ನೆರವೇರ್ತು. ಹಾಗಾಗಿ ನನಗೆ ಭರವಸೆನೇ ಇರಲಿಲ್ಲ ಆಗುತ್ತೋ ಇಲ್ವೋ ಅಂದ್ಕೊಂಡು ಆ ಥರ ಇದ್ದೆ. ಬಟ್ ಆಯಿತು. ಅವಾಗ ಅನ್ನಿಸ್ತು ದೇವರು ಐತೆ ಅಂತೇಳಿ. ಎಲ್ಲರೂ ನಂಬಿದ್ರಲ್ವ, ಸೊ ನನಗೂ ಕೂಡ ಆವಾಗ ನಂಬಿಕೆ ಬಂತು.
ಏನಾದರೂ ಆಗಲಿ ಹೆಣ್ಮಕ್ಳು ಹೆಣ್ಣು ದೇವರನ್ನು ನಂಬೋದು ತುಂಬಾ ಮುಖ್ಯ ಆಗುತ್ತೆ. ಆ ದೇವಿಯಲ್ಲಿ ಶಕ್ತಿ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಕೂಡ ಹೆಣ್ಣು ದೇವರನ್ನು ತುಂಬಾ ಇಷ್ಟಪಡ್ತೀನಿ. ನಾನು ಮದುವೆ ಆಗೋಕ್ಕೂ ಕಾರಣ ಆಗಿತ್ತು ಒಂದು ದೇವರು, ಹೆಣ್ಣು ದೇವರೇ. ಅದು ಯಾವುದು ಅಂತಂದರೆ ನಮ್ಮೂರ ಹತ್ರ ಬೇವನಹಳ್ಳಿ ಅಂತ ಇದೆ. ಸೊ ಅಲ್ಲಿ ಬೇವನಹಳ್ಳಿ ಕರಿಯಮ್ಮ ಅಂತ ಹೇಳಿ ಅದು ಕೂಡ ನನಗೆ ಒಳ್ಳೆಯದೇ ಆಗಿತ್ತು ದೇವರಿಂದ ಹೋಗಿದ್ದಕ್ಕೆ. ಹಾಗಾಗಿ ನಾನು ಹೆಣ್ಣು ದೇವರು ಅಂತ ಹೇಳಿ ನಂಬಿದೆ, ನಂಬೇ ನಂಬ್ತೀನಿ. ಸೊ ಈ ಮಾರಮ್ಮ ದೇವಿ ಅಂತೂ ನನಗೆ ತುಂಬಾ ಒಳ್ಳೇದು ಮಾಡ್ತು ಅಂತ ಹೇಳ್ಬೋದು. ನೀವು ಕೂಡ ಯಾರಾದರೂ ಹತ್ರದಲ್ಲಿದ್ದರೆ ಈ ಏರಿಯಾದಲ್ಲಿ ಸೊ ಆ ದೇವರಿಗೆ ನಂಬಿಕೆ ಇಟ್ಟು ಈ ರೀತಿ ಹರಕೆ ಮಾಡಿಕೊಂಡ್ರೆ ತುಂಬಾ ನೆರವೇರುತ್ತೆ. ಸೊ ನನಗಾಗಿರೋದನ್ನು ನಾನು ಹೇಳ್ತಾ ಇದ್ದೀನಿ. ಸೊ ನೀವು ಕೂಡ ಒಂದು ಸಾರಿ ಟ್ರೈ ಮಾಡಿ. ಸೊ ಇನ್ನು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೇನೆ. ಮನೆಯವರೇ ಪಾಪನ ಎತ್ಕೊಂಡಿದ್ರು. ಸೊ ಅವನು ಹಾಗೆ ಆ ಕಡೆ ಈ ಕಡೆ ಇದು ಮಾಡ್ತಾಯಿದ್ನಲ್ವ, ಹಾಗಾಗಿ ಸ್ವಲ್ಪ ಕೆಲಸಗಳು ಮಾಡೋದು ಕಷ್ಟ ಆಗ್ತಾಯಿತ್ತು. ಹಾಗಾಗಿ ನೋಡಿ ಮೊಬೈಲಲ್ಲಿ ವೀಡಿಯೋ ಆ ಕಡೆ ಈ ಕಡೆಯೇ ಮಾಡ್ತಾಯಿದ್ರು. ನಮ್ಮ ಹಸ್ಬೆಂಡ್ ಅವ್ರ ಹತ್ರನೇ ಕೊಟ್ಟಿದ್ದೆ ಫೋನ್ ವೀಡಿಯೋ ಮಾಡೋದಕ್ಕೆ. ಸೊ ಅವರೇ ವೀಡಿಯೋ ಮಾಡ್ತಾಯಿದ್ರು. ಹಾಗಾಗಿ ನಾನು ಆರಾಮಾಗೆ ಕೂತ್ಕೊಂಡು ಇವಾಗ ಸೊ ನೈವೇದ್ಯಕ್ಕೆ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಜಸ್ಟ್ ಹಣ್ಕಾಯಿನೂ ತೊಗೊಂಬಂದಿದ್ದೆ. ಕಾಯಿ ಒಳಗಡೆ ಒಡೆಯಂಗಿಲ್ಲ ಅಂತಂದರು. ಪಕ್ಕದಲ್ಲೇ ಆಂಟಿ ಇದ್ರಲ್ವ, ಅವ್ರಿಗೆ ಕೊಡ್ತಾಯಿದ್ದೆ ಒಡೆಯೋದಕ್ಕೆ ಅಂತ. ಮತ್ತು ಇನ್ನು ಎಣ್ಣೆ ಹಾಕಬೇಕಾಗಿತ್ತು, ಮನೆಯಿಂದ ಎಣ್ಣೆ ತೊಗೊಂಬಂದಿರಲಿಲ್ಲ. ಸೊ ಇಲ್ಲೇ ಪಾಕೆಟ್ ಇರುತ್ತೆ, ಎಲ್ಲ ಸಿಗುತ್ತೆ ಅಂತ ಹೇಳ್ಬಿಟ್ಟು ಹಾಗೆ ಬಂದಿದ್ದೆ. ಇನ್ನು ಅಲ್ಲಿನೇ ತೊಗೊಂಡು ಬ್ಯಾಗಲ್ಲಿ ಇಟ್ಕೊಂಡ್ರೆಲ್ಲ ಗಲೀಜಾಗುತ್ತೆ ಅಂತೇಳಿ ಬ್ಯಾಗೆಲ್ಲ ಸೋರುತ್ತೆ ಅಂತ ಹಾಗೆ ತೊಗೊಂಬಂದಿದ್ದೆ. ಇನ್ನು ನೋಡಿ ಬತ್ತಿ ಎಲ್ಲ ಹಾಕಿ ರೆಡಿ ಮಾಡಿದ್ದೆ. ಈ ರೀತಿ ಇಲ್ಲೊಂದು ಬಟ್ಲು ಇಟ್ಟಿರ್ತಾರೆ, ಅದು ನೋಡಿ ಡಬ್ಬು. ಆ ಡಬ್ಬೊಳಗಡೆ ಎಲ್ಲನೂ ಹಾಕಿ ನಿಂಬೆ ರಸನ ಕ್ಲೀನ್ ಮಾಡ್ಕೊತಾರೆ. ಕೆಲವರೆಲ್ಲ ಇಲ್ಲಿ ಬಂದ್ ಮಾಡ್ಕೊತಾರೆ. ನನಗೆ ಟೈಮ್ ಇಲ್ಲ ಅಂತ ಹೇಳಿ ನಾನು ಮನೆಯಲ್ಲೇ ಎಲ್ಲ ರೆಡಿ ಮಾಡ್ಕೊಂಬಂದಿದ್ದೆ. ಸೊ ಇನ್ನು ನೋಡಿ ಹೊರಗಡೆ ಎಲ್ಲ ತುಂಬಾ ಕ್ಲೀನಾಗಿ ಎಲ್ಲ ರೆಡಿ ಮಾಡಿದರು. ಎಲ್ಲ ಹೊರಗಡೆ ಸ್ವಲ್ಪ ಜನಗಳು ಹಾಗೆ ಎಲ್ಲ ಕ್ಲೀನಾಗೂ ಇಟ್ಕೊತಾರೆ. ಯಾರೂ ಅಷ್ಟು ನೀಟ ಇದನ್ನು ಗಲೀಜು ಮಾಡೋದಿಲ್ಲ, ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ ದೇವಸ್ಥಾನದಲ್ಲಿ. ನನಗೂ ತುಂಬಾ ಇಷ್ಟ ಆಯಿತು. ನಾನು ಸುಮಾರು ಐದು ವರ್ಷದಿಂದ ಇಲ್ಲಿ ಬರ್ತಾಯಿದ್ದೀನಲ್ವ, ಈ ದೇವರೇ ಅಷ್ಟು ಚೆನ್ನಾಗಿ ಇದು ಮಾಡ್ತಾರೆ. ಮತ್ತು ಜಾತ್ರೆ ಎಲ್ಲ ಕೂಡ ತುಂಬ ಚೆನ್ನಾಗಿ ನಡೆಯುತ್ತೆ. ನನಗೆ ಅದು ತುಂಬ ಇಷ್ಟ ಆಯಿತು. ಸೊ ಮಾರಮ್ಮನ ದೇವರು ಅಂತ ಹೇಳಿ ನಮ್ಮೂರುಗಳಲ್ಲೆಲ್ಲ ಹಳ್ಳಿ ಕಡೆ ಎಲ್ಲ ಊರಿಂದ ಆಚೆ ಇಡ್ತಾರೆ. ಬಟ್ ಇಲ್ಲಿ ಸಿಟಿ ಒಳಗಡೆ ಚೆನ್ನಾಗಿದೆ ಒಂಥರ ದೇವರು ಊರೊಳಗಡೆ ಇದೆ ಅಲ್ವಾ, ಹಾಗಾಗಿ ಏನೂ ಅನಿಸಲ್ಲ ಅಷ್ಟಾಗಿ. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ನಾವು ಊರುಗಳ ಕಡೆಯಲ್ಲಿ ಆರತಿ ಎಲ್ಲ ಮಾಡ್ತೀವಿ, ವರ್ಷಕ್ಕೊಂದೊಂದು ಸರಿ ಮಾಡ್ತಾಯಿರ್ತೀವಿ. ಸೊ ಈ ವ ಈ ದೇವ್ರಿಗೂ ಕೂಡ ನಾನು ಆರತಿ ಮಾಡಿದ್ದೀನಿ. ನೆಕ್ಸ್ಟು ಇನ್ನೂ ಒಂದು ಹರಕೆ ಇದೆ, ಅದು ಸ್ವಲ್ಪ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಅದು ಕೂಡ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಇನ್ನು ನೋಡಿ ಎಲ್ಲ ರೆಡಿ ಆಯಿತು. ಅರಶಿನ ಕುಂಕುಮ ಎಲ್ಲ ಇಟ್ಟು ಇವಾಗ ಕಾಯಿ ಒಡೆಸ್ಕೊಂಡು ಹೊರಗಡೆ ತಗೊಂಡೋಗ್ಬೇಕು. ಇದು ದೇವ್ರ ಸುತ್ತ ಹಾಕ್ಬಿಟ್ಟು ಬಂದು ಮತ್ತು ಈಚೆ ಕಡೆ ಇಡಬೇಕಾಗುತ್ತೆ, ಒಳಗಡೆ ಎಲ್ಲೂ ಇಡೋ ಹಾಗಿಲ್ಲ. ಆ ಪೂಜಾರಪ್ಪರ ಹತ್ರ ಕೊಟ್ಬಿಟ್ರೆ ಅವರು ಪೂಜೆ ಮಾಡಿಕೊಡ್ತಾರೆ. ಇನ್ನು ತಗೊಂಡು ಒಳಗಡೆ ಹೋಗ್ತೀನಿ. ಸೊ.
ಇನ್ನು ನಮ್ಮ ಹಸ್ಬೆಂಡವ್ರು ಕೂಡ ಅವರು ಬರ್ತಾರೆ. ಸೊ ನಾನು ಲೇಟಾಗಿ ಹೋಗಿರೋದ್ರಿಂದ ಸ್ವಲ್ಪ ಜನ ಕಡಿಮೆ ಇದ್ದರು, ಅಷ್ಟಾಗಿ ಯಾರೂ ಇರಲಿಲ್ಲ. ಬೆಳಗ್ಗೆನೇ ಹೋಗಿದರೆ ತುಂಬ ಜನಗಳಿರ್ತಾರೆ, ಎಂಟೂವರೆ ಹಂಗೆ ಹೋಗೋದಕ್ಕಾಗಲ್ಲ. ಮನೇಲಿ ಮಕ್ಕಳೆಲ್ಲ ಇದ್ದಾರಲ್ವ, ಅವರೆಲ್ಲ ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ಬೇಕು. ಆದ್ದರಿಂದ ನಾನು ಸ್ವಲ್ಪ ಲೇಟ್ ಆಗಿತ್ತು, ಹತ್ತುವರೆ ಹನ್ನೊಂದು ಗಂಟೆ ಆಗ್ತಾಯಿತ್ತು. ಬಟ್ ಈ ಟೈಮೇ ಚೆನ್ನಾಗಿರುತ್ತೆ ಎಲ್ಲರಿಗೂ, ಯಾಕಂದರೆ ನಿಧಾನವಾಗಿ ಬಂದ್ರೂ ಪೂಜೆ ಚೆನ್ನಾಗಾಯಿತು. ಹಾಗಾಗಿ ನನಗೆ ತುಂಬ ಖುಷಿ ಆಯಿತು. ಇನ್ನು ದೇವ್ರು ಕೂಡ ರೆಡಿ ಮಾಡಿದರು ಚೆನ್ನಾಗಿ. ಸೊ ಸಂಜೆ ಹೊತ್ತು ತುಂಬ ಚೆನ್ನಾಗಿ ರೆಡಿ ಮಾಡ್ತಾರೆ, ಮಾರ್ನಿಂಗ್ ಅಷ್ಟು ಟೈಮ್ ಇರಲ್ವಲ್ಲ, ಹಾಗಾಗಿ ಅಷ್ಟು ಸ್ವಲ್ಪ ನೋಡಿ ಎಲ್ಲ ಇಲ್ಲೆಲ್ಲ ತಯಾರಿ ಮಾಡ್ಕೊತಾ ಇದ್ದಾರೆ. ನಾನು ಅಲ್ಲೊಂದು ಸರಿ ಹಚ್ಕೊಂಡು ದೀಪ ಆರುತ್ತೆ ಅಂತೇಳಿ ಗಾಳಿಗೆ ಒಳಗಡೆ ಬಂದು ದೀಪ ಹಚ್ಚುತ್ತಾ ಇದ್ದೆ. ಇನ್ನು ಎಲ್ಲ ಪೂಜೆ ಮಾಡೋರು ಮಾಡ್ತಾಯಿದ್ರು. ನಾನು ಕೂಡ ಇವಾಗ ಹೋಗಿ ದೇವ್ರ ಹತ್ರ ಕೊಟ್ಬಿಟ್ಟು ಇವಾಗ ಹಣ್ಕಾಯಿ ಕೊಟ್ಟು ಇವಾಗ ಒಳಗಡೆ ಹೋಗ್ತೀನಿ. ನಾ ನೈವೇದ್ಯಕ್ಕೆ ಏನು ಅಷ್ಟು ಇದನ್ನು ಏನು ಪ ಪ್ರಸಾದಕ್ಕೆ ಏನೂ ತೊಗೊಂಬಂದಿರಲಿಲ್ಲ, ಯಾಕಂದರೆ ಅದು ಟೈಮ್ ಇರಲಿಲ್ಲ. ಹಾಗಾಗಿ ನೆಕ್ಸ್ಟ್ ಟೈಮ್ ಮಾಡೋಣ ಅಂತೇಳಿ ದೀಪ ಬೆಳಗೋದ್ರಲ್ಲೇ ಟೈಮ್ ಆಗುತ್ತೆ ಅಂತ ಹೇಳಿ ಬಂದಿದ್ದೆ. ಈಗ ಅರಿಶಿನ ಕುಂಕುಮ ಮಾತ್ರನ ಕೊಟ್ಬಿಟ್ಟು ಸೊ ದೇವ್ರಿಗೆ ಪೂಜೆ ಮಾಡಿಸ್ಕೊಂಡು ಹೋಗ್ತಾಯಿದ್ದೀವಿ. ನೆಕ್ಸ್ಟ್ ಟೈಮು ಪ್ರಸಾದ ಎಲ್ಲ ರೆಡಿ ಮಾಡ್ಕೊಂಬರ್ತೀವಿ, ಅದು ಸಪ್ರೇಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಓಕೆ, ನೀವು ಕೂಡ ಈ ಥರ ಹರಕೆ ಮಾಡಿಕೊಂಡು ರೆಡಿ ಮಾಡ್ಕೋಬೋದು. ಸೊ ನಿಮಗೂ ಏನಾದರೂ ಆಸೆಗಳಿದ್ರೆ, ಹೆಣ್ಮಕ್ಳು ಅಂತ ಇದ್ದರೆ ಎಲ್ಲ ನೆರವೇರುತ್ತೆ ನೋಡಿ ಈ ರೀತಿ ಮಾಡೋದ್ರಿಂದ. ಸೊ ನಾನು ಮೊದಲೇ ಅಂದ್ಕೊಂಡಿದ್ದು ನೆರವೇರ್ತು ಅಂತ ಖುಷಿಯಿಂದ ಹೋಗಿ ಈ ರೀತಿ ಪೂಜೆ ಮಾಡ್ತಾಯಿದ್ದೀನಿ. ಎಲ್ಲ ಸರಿಯಾಗಿದೆ. ಸೊ ನಿಮಗೂ ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ, ಏನಾದರೂ ತೊಂದರೆಗಳಿದ್ದರೆ ಈ ದೇವರಿಂದ ಎಲ್ಲ ಮುಕ್ತಿ ಪಡಿಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಓಕೆ ಫ್ರೆಂಡ್ಸ್,
ಹಾಂ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸ್ದಾಗಿ ನೋಡ್ತಾ ಇರೋಂಥವ್ರು, ಹಾಗೆ ಲೈಕ್ ಕೊಡಿ, ಕಮೆಂಟ್ ಕೊಡಿ. ಸೊ ನೋಡಿ ಎಲ್ಲ ಪೂಜೆ ಮುಗೀತು, ಇವಾಗ ಮನೆಗೆ ಹೊರಡ್ತೀವಿ. ನೀನು ನಮ್ಮ ಮಗ ಒಂದು ಕಡೆ ಇರ್ತಾನೆ ಇರಲಿಲ್ಲ. ಸೊ ಹಾಗೆ ಇಳಿಬೇಕು ಹೋಗ್ಬೇಕಂತ ಇದ್ದೆ. ನೋಡಿ ಟೈಮ್ ಹನ್ನೊಂದು ಗಂಟೆ ಆಯಿತು. ನಾ ಬಂದಿದ್ದು ಹತ್ತು ಗಂಟೆಗೆ, ಅಲ್ಲಾಗಿದ್ದೆ ಒನ್ ಅವರ್ ಆಗಿತ್ತು ಟೈಮು. ಒಂದೊಂದು ಸಾರಿ ನಾವು ಬೇಡ್ಕೊಂಡಿದ್ದು ಆಗಲಿಲ್ಲ ಅಂದರೆ ತುಂಬಾ ಬೇಜಾರಾಗುತ್ತೆ. ನನಗೂ ಹಾಗೆ ಅನಿಸಿತ್ತು, ದೇವರಿಲ್ಲ ಅಂದ್ಕೊಂಡಿದ್ದೆ, ಬಟ್ ಎರಡು ಚಾನಲು ಮೊನಿಟೈಸೇಷನ್ ಆನ್ ಆಗಲಿಲ್ವಲ್ಲ ಅಂತೇಳಿ ತುಂಬಾ ಬೇಜಾರಾಗಿತ್ತು. ಯಾಕಂದರೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಒನ್ ಇಯರ್ ಆಗಿತ್ತು. ಸೊ ಚಾನಲ್ ಎರಡು ರಿಜೆಕ್ಟ್ ಆಗಿ ಬಂತಲ್ವ, ಈ ದೇವ್ರು ಎಷ್ಟು ನಂಬಿದ್ರು ಅಷ್ಟೇ ಅಂತ ಬೇಜಾರಾಗಿದ್ದೆ. ಬಟ್ ಆದ್ರೂ ದೇವ್ರ ಪೂಜೆ ಮಾಡೋದು ಬಿಡ್ತಿರಲಿಲ್ಲ, ಮತ್ತು ನಂಬಿಕೆ ಇಟ್ಟಿದ್ದನ್ನು ಬಿಡಲಿಲ್ಲ. ಒಂದು ಸರಿ ಹಂಗೆ ಅಂದ್ಕೊಂಡ್ರು ಇನ್ನೊಂದು ಸರಿನೂ ನಾನೇ ತಪ್ಪು ಮಾಡಿರ್ಬೋದು, ಅದಕ್ಕೆ ಹೀಗಾಗಿದೆ ಅಂತೇಳಿ ಮನಸ್ಸಲ್ಲಿ ಅಂದ್ಕೊಂಡು ತಪ್ಪನ್ನು ಸರಿಪಡಿಸ್ಕೊಂಡೆ. ಆ ತಪ್ಪನ್ನು ಸರಿಪಡಿಸ್ಕೊಂಡಿದ್ರಿಂದ ಸೊ ದೇವ್ರ ಮೇಲೂ ನಂಬಿಕೆ ಇಟ್ಟಿರೋದ್ರಿಂದ ನಮ್ಮ ಕೆಲಸಗಳೆಲ್ಲನ ಸರಿಯಾಯಿತು ಅಂತ ಹೇಳ್ಬೋದು. ಸೊ ಹಾಗಾಗಿ ಯಾವುದೇ ಆಗಲಿ ಒಂದೊಂದು ನಂಬಿಕೆ ಇರಬೇಕು. ನಾನು ಇನ್ನೂ ಒಂದು ದೇವ್ರನ್ನೂ ಕೂಡ ಹೆಸರು ಹೇಳಬೇಕು. ಆ ದೇವ್ರಿಗೂ ಕೂಡ ಹರಕೆ ಮಾಡ್ಕೊಂಡಿದ್ದೆ. ರಾಯರು ಅಂದರೆ ಗುರು ರಾಘವೇಂದ್ರ ಸ್ವಾಮಿಗೆ ಪೂಜೆ ಮಾಡ್ಕೊತೀನಿ ಗುರುವಾರ ಗುರುವಾರ ಅಂದ್ಕೊಂಡಿದ್ದೆ ಮನಸ್ಸಲ್ಲಿ, ಅದು ಕೂಡ ಆಯಿತು. ಹಾಗಾಗಿ ದೇವರು ಇದ್ದಾನೆ ಅಂತ ಹೇಳ್ಬೋದು. ಸೊ ಇನ್ನು ಮನೆಗೆ ಬಂದ್ವಿ, ಟಿಫನ್ ಮಾಡಿದ್ವಿ, ಚಪಾತಿ ಮಾಡಿದ್ದೆ, ಹಾಗೆ ಸೌತೆಕಾಯಿ ಎಲ್ಲ ರೆಡಿ ಮಾಡಿಕೊಂಡು ಇವಾಗ ತಿಂಡಿ ಮುಗಿಸ್ಕೊತೀವಿ. ಇನ್ನು ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಕೊತೀವಿ. ಸೊ ಇನ್ನು ನಿಮಗೂ ಯಾರಿಗೆಲ್ಲ ಏನಾದರೂ ತೊಂದರೆ ಇದ್ದರೆ ದೇವ್ರನ್ನ ನಂಬಿ, ಯಾವತ್ತೂ ಕೈ ಬಿಡಲ್ಲ ದೇವ್ರಿಗೆ. ಸೊ ಏನಾರು ಹರಕೆಗಳಿದ್ರೆ ಮಾಡ್ಕೋಬೋದು, ಪೂಜೆ ಮಾಡ್ಕೋಬೋದು. ಅದರಲ್ಲೂ ಹೆಣ್ಮಕ್ಳಿಗೆ ಅಂದರೆ ತುಂಬಾ ಒಲಿಸ್ಕೋಬೋದು ದೇವ್ರನ್ನ. ಕಷ್ಟಗಳೆಲ್ಲನ ತುಂಬಾ ಈಡೇರುತ್ತೆ. ಹೆಣ್ಣು ದೇವರು ಹೆಣ್ಮಕ್ಳಿಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನೀವು ಕೂಡ ಏನಾದರೂ ಇದ್ದರೆ ಪ್ರಾಬ್ಲಮ್ಗಳು ಈ ದೇವ್ರಿಗೆ ಹೋಗಿ ಎಲ್ಲ ಸಾಲ್ವ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನನಗಾಗಿರೋದೇ ಒಳ್ಳೇದಾಗಿರೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ನೀವು ಕೂಡ ಟ್ರೈ ಮಾಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಸೊ ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ವಾಚ್ ಮಾಡಿದ್ದಕ್ಕಾಗಿ thank you friends.